ಸುತ್ತ ಬಿದ್ಬಿಟ್ಲು. ಆ ತಾಯಿ ಮೇಲೆದ್ದು ಆ ತಾಯಿಯನ್ನು ಮೇಲೆ ಎಬ್ಬಿಸ್ತಿರ್ಬೇಕಾದ್ರೆ ನಮಗ್ ಕಂಡಿದ್ದು ಸಾಕ್ಷಾತ್ ಭಾರತ್ ಮಾತೇನೆ. ಯಾಕಂದ್ರೆ ಗಂಡನನ್ನು ಸಮರ್ಪಣೆ ಮಾಡೋದಿದೆಯಲ್ಲ ದೇಶಕ್ಕಾಗಿ. ಮೇಲೆದ್ದು ತಾಯಿ ಹೇಳ್ತಾಳೆ, ಗಂಡನ ಸಮಾಧಿಯಿಂದ ಮಣ್ಣು ಕೊಡ್ತಿರ್ಬೇಕಾದ್ರೆ ಆ ತಾಯಿ ಹೇಳಿದಂತ ಮಾತು, ಸರ್ ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ನಾನು ಎರಡು ಮಗುವಿಗೆ ಜನ್ಮ ಕೊಟ್ಟಿದ್ದೆ, ಮೂರನೇ ಮಗುವಿನ ಗರ್ಭಾವಸ್ಥೆಯಲ್ಲಿದ್ದೆ. ಮೂರನೇ ಮಗುವಿನ ಗರ್ಭಾವಸ್ಥೆಯಲ್ಲಿದ್ದಾಗ ಸೈನ್ಯದಿಂದ ಒಂದು ಫೋನ್ ಬರುತ್ತೆ, ನಿಮ್ ಗಂಡ ದಿಲೀಪ್ ಅವ್ರು ಹೋಗ್ಬಿಟ್ರು ಅಂತೇಳಿ. ಯಾವ ರೀತಿ ನೋಡಿರ್ಬೋದು ಮಿತ್ರ ಮನೇಲಿ. ಮುಂದುವರೆದು ತಾಯಿ ಹೇಳ್ತಾಳೆ, ಸರ್ ನಾನು ಹುತಾತ್ಮ ಆಗ್ತಿರ್ಬೇಕಾದ್ರೆ, ನನ್ನ ಗಂಡ ಹುತಾತ್ಮ ಆಗ್ತಿರ್ಬೇಕಾದ್ರೆ ಸುಮ್ ಸುಮ್ನೆ ಹುತಾತ್ಮ ಆಗ್ಲಿಲ್ಲ, ಪಾಕಿಸ್ತಾನದ ಹನ್ನೊಂದು ಜನ ಸೈನಿಕರನ್ನ ಯುದ್ಧ ಭೂಮಿಯಲ್ಲಿ ಕೊಚ್ಚಾಕಿ ಹುತಾತ್ಮರಾಗಿದ್ದಾರೆ ಸರ್. ಹುತಾತ್ಮನ ಹೆಂಡತಿ ಅನ್ಸ್ಕೊಳ್ಳಿಕ್ಕೆ ನನಗೆ ಅಭಿಮಾನ ಇದೆ ಅಂತಕ್ಕಂಥ ಅಭಿಮಾನದ ಮಾತುಗಳನ್ನ ತಾಯಿ ಹೇಳ್ತಾಳಲ್ಲ. ಮಿತ್ರ, ಇಂಥ ಕಥೆಗಳನ್ನ ಒಳಗೆ ಹಾಕೋಬೇಕಾಗಿದೆ. ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಕ್ಯಾಪ್ಟನ್ ಹನೀಫುದ್ದೀನ್ ಹುತಾತ್ಮರಾಗ್ತಾರೆ. ಇಪ್ಪತ್ಮೂರು ವರ್ಷ. ಅವ್ರ ತಾಯಿ ಹೆಣ್ಣು ನೋಡಿ ಮದುವೆ ಆಗ್ಬೇಕು, ಮದುವೆ ಮಾಡ್ಬೇಕು ಅಂತ ನಿಶ್ಚಯ ಮಾಡಿದ್ಲಂತೆ. ಆದ್ರೆ ಮಗ ಫೋನ್ ಮಾಡಿ ಹೇಳ್ತಾನಂತೆ ತಾಯಿಗೆ, ಅಮ್ಮ ಕಾರ್ಗಿಲ್ ಗುಡ್ಡವನ್ನು ಗೆದ್ಕೊಂಡ್ ಬಂದೇ ನಾನು ಮದುವೆ ಆಗೋದು ಅಂತ ಹೇಳ್ತಾನಂತೆ. ವೈರಿಗಳ ಜೊತೆಗೆ ಕಾದಾಡ್ತಾ ಕಾದಾಡ್ತಾ ಕಾರ್ಗಿಲ್ ಯುದ್ಧವನ್ನು ಗೆದ್ಕೊಂಡೆ ನಾನು ಮನೆಗೆ ಬಂದು ಮದುವೆ ಆಗ್ತೀನಿ ಅಂತ ಹೇಳಿದಂತ ಹುಡುಗ ತ್ರಿವರ್ಣ ಧ್ವಜ ಸುತ್ತಕೊಂಡು ಎನವಾಗಿ ಮನೆಗೆ ಬರ್ತಾನಲ್ರಿ. ಇಂಥ ಕಥೆಗಳನ್ನ ಯಾವತ್ತಾದ್ರೂ ಕೇಳಿದ್ವಿ ಮಿತ್ರ? ನಾ ಹೇಳ್ತಾ ಇರತಕ್ಕಂಥ ಕತೆ ಯಾವ ಕಟ್ಟು ಕತೆಗಳಲ್ಲ, ನೈಜ ಕತೆಗಳು. ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಕ್ಯಾಪ್ಟನ್ ಗಣೇಶ್ ನಾಯಕ್ ಅವರು ಹುತಾತ್ಮರಾಗ್ತಾರೆ. ಬಿಹಾರ್ ರೆಜಿಮೆಂಟ್ ಸೇರಿದವರು. ರಜೆ ತೆಗೆದುಕೊಂಡು ಮನೆಗೆ ಬಂದಿರ್ತಾರೆ. ರಜೆ ತೆಗೆದುಕೊಂಡು ಮನೆಗೆ ಬಂದಿದ್ದು ಎದೆ ಎತ್ತರವಾಗಿ ಬೆಳೆದಂತ ಮಗ, ದ್ವಿತೀಯ ಪಿ ಯು ಸಿಯಲ್ಲಿ ಓದ್ತಿದ್ದ ಮಗನಿಗೆ ಕ್ಯಾನ್ಸರ್ ಇದೆ ಅಂತ ವೈದ್ಯರು ಹೇಳ್ತಾರೆ. ಮಗನಿಗೆ ಕ್ಯಾನ್ಸರ್ ಇದೆ ಅಂತಂದಾಗ ಒಂದು ದವಾಖಾನೆಯಿಂದ ಮತ್ತೊಂದು ದವಾಖಾನೆ, ಮತ್ತೊಂದು ದವಾಖಾನೆಯಿಂದ ಮತ್ತೊಂದು ದವಾಖಾನೆ ತಿರುಗಾಡ್ತಿರ್ಬೇಕಾದ್ರೆ ಸೈನ್ಯದಿಂದ ಒಂದು ಕರೆ ಬರುತ್ತೆ. ಸೈನ್ಯದಿಂದ ಒಂದು ಕರೆ ಬರುತ್ತೆ, ಗಣೇಶ್ ನಾಯಕ್ ಅವರೇ ತಕ್ಷಣ ಸೈನ್ಯಕ್ಕೆ ಸೇರ್ಕೊಳ್ಳಿ ಅಂತೇಳಿ. ಸೈನ್ಯಕ್ಕೆ ಹೋಗ್ತಾರೆ. ಅಪ್ಪನನ್ನ ಬಿಡ್ಲಿಕ್ಕೆ ಮಗ ಹೋಗ್ತಾನೆ. ಕ್ಯಾನ್ಸರ್ ಇಂದ ಬಳಲ್ತಕ್ಕಂಥ ಮಗ ಹೇಳ್ತಾನೆ, ಅಪ್ಪ ನನಗ್ ಬಂದಂತ ಕ್ಯಾನ್ಸರ್ ಅನ್ನ ನಾನ್ ಕಡಿಮೆ ಮಾಡ್ಕೋತೀನಿ, ನೀವು ದೇಶ ಸೇವೆಗೆ ಹೋಗದೆ ಇದ್ರೆ ದೇಶಕ್ಕೆ ಕ್ಯಾನ್ಸರ್ ಬಂದ್ಬಿಡುತ್ತಪ್ಪ, ದೇಶ ಸೇವೆಯ ಮುಂದೆ ನನ್ ಕ್ಯಾನ್ಸರ್ ಏನ್ ಮಹಾ ಮಹಾ ಅಂತೇಳಿ ಅಪ್ಪನನ್ನ ವಿಮಾನ ನಿಲ್ದಾಣವರೆಗೂ ಕಳಿಸಿ ಬರ್ತಾನಂತೆ. ಹೆಂಡತಿ ಹೇಳ್ತಾಳಂತೆ, ಅವ್ರ ಹೆಂಡತಿ ಕ್ಯಾಪ್ಟನ್ ಗಣೇಶ್ ನಾಯಕ್ ಅವ್ರ ಹೆಂಡತಿ ಹೇಳ್ತಾಳೆ, ರೀ ನಿಮ್ಮ ಮಗನಿಗೆ ಬಂದಂತ ಕ್ಯಾನ್ಸರ್ ಅನ್ನು ನೋಡ್ಕೊಳ್ಳಿಕ್ಕೆ ನಾನಿದ್ದೀನಿ, ವೈದ್ಯರಿದ್ದಾರೆ, ನೀವು ದೇಶ ಸೇವೆಗೆ ಹೋಗಿ ಅಂತೇಳಿ ಗಂಡನ ಹರಿಸಿ ಹಾರೈಸಿ ವಿಮಾನ ನಿಲ್ದಾಣವರೆಗೂ ಕಳಿಸಿ ಬರ್ತಾಳೆ. ಹತ್ತು ಹದಿನೈದು ದಿನಗಳ ನಂತರ ವೈರಿಗಳ ಜೊತೆಗೆ ಕಾದಾಡ್ತಾ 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 ಯುದ್ಧ ಭೂಮಿಯಲ್ಲಿ ಕ್ಯಾಪ್ಟನ್ ಗಣೇಶ್ ನಾಯಕ್ ಅವರು ಹುತಾತ್ಮರಾಗಿ ಅವ್ರ ದೇಹ ಮನೆ ಮುಂದೆ ಬಂದಿತ್ತು. ಅವ್ರ ಹೆಂಡತಿ ಹೇಳ್ತಾಳೆ, ಅರೆ ನೀವು ಮಾತ್ರ ಗೆದ್ಬಿಟ್ರಿ, ನೀವು ನೀವು ಮಾತ್ರ ಜೀವನ ಗೆದ್ಬಿಟ್ರಿ, ಆದ್ರೆ ನಿಮ್ ಮಗನಿಗೆ ಬಂದಂತ ಕ್ಯಾನ್ಸರ್ ಅನ್ನ ಗೆಲ್ಲಲಿಕ್ಕೆ ಸಾಧ್ಯನೇ ಆಗ್ಲಿಲ್ರಿ ಅಂತೇಳಿ ಕಣ್ಣೀರನ್ನ ಏನಾಗ್ತಾಳಲ್ರಿ.
ಇದ್ರ ಪುಲ್ವಾಮಾ ಅಟ್ಯಾಕ್ದಲ್ಲಿ ನಲವತ್ನಾಲ್ಕು ಜನ ಸೈನಿಕರನ್ನ ಕಳ್ಕೊಳ್ತೀವಿ. ಆರು ಜನರಿಗೆ ಎಂಗೇಜ್ಮೆಂಟ್ ಆಗಿತ್ತು. ಮೂವತ್ತೆಂಟು ಜನ ತಾಯಂದ್ರು ಏಕಕಾಲಕ್ಕೆ ತಮ್ಮ ಕೊರಳಲ್ಲಿರ್ತಕ್ಕಂಥ ತಾಳಿಯನ್ನು ಬಿಚ್ಚಿ ಪಕ್ಕಕ್ಕಿಟ್ಟು ವಿಧೇಯರಾಗ್ತಾರೆ. ಅದೇ ಘಟನೆಯಲ್ಲಿ ಮಂಡ್ಯದ ಗುರು ಹುತಾತ್ಮರಾಗ್ತಾರೆ. ಅದೇ ಘಟನೆಯಲ್ಲಿ ಉತ್ತರ ಪ್ರದೇಶದ ಪ್ರಮೋದ್ ಕುಮಾರ್ ಅವರು ಹುತಾತ್ಮರಾಗ್ತಾರೆ. ಪ್ರಮೋದ್ ಕುಮಾರ್ ಅವ್ರ ಹೆಂಡತಿ ಅವತ್ತು ಗಂಡನ ಜೊತೆಗೆ ಫೋನ್ ನಲ್ಲಿ ಮಾತನಾಡ್ತಿದ್ದು ಮಧ್ಯಾಹ್ನ ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ. ಮಾತನಾಡ್ತಿರ್ಬೇಕಾದ್ರೆ ಆ ತಾಯಿ ಮಾಧ್ಯಮದಲ್ಲಿ ಹೇಳಿದಂತ ಮಾತು, ಸರ್ ನನ್ನ ಗಂಡನ ಜೊತೆಗೆ ಮಾತನಾಡ್ತಿದ್ದೆ, ಮಾತನಾಡ್ತಿರ್ಬೇಕಾದ್ರೆ ಒಂದು ದೊಡ್ಡದಾದಂತ ಸಪ್ಲಾಗ್ಬಿಡ್ತು. ಸಪ್ಲಾದ ನಂತರ ನನ್ನ ಗಂಡನಿಗೆ ಫೋನ್ ಮಾಡ್ಲಿಕ್ಕೆ ಸಾಕಷ್ಟು ಬಾರಿ ಕನೆಕ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದೆ. ಗಂಡನಿಗೆ ಫೋನ್ ಮಾಡ್ಲಿಕ್ಕೆ ಕನೆಕ್ಟ್ ಕನೆಕ್ಟ್ ಮಾಡ್ಲಿಕ್ಕೆ ಕನೆಕ್ಟ್ ಆಗ್ಲಿಲ್ಲ ಸರ್. ನನ್ನ ಗಂಡನ ಫೋನ್ ಮಾತ್ರ ಸ್ವಿಚ್ ಆಫ್ ಆಗಿರ್ಲಿಲ್ಲ. ನನ್ನ ಗಂಡ ಶಾಶ್ವತವಾಗಿ ನನ್ನ ಮನೆಯಿಂದ ಸ್ವಿಚ್ ಆಫ್ ಆಗಿದ್ದ ಅಂತ ಹೇಳಿ ತಾಯಿ ಹೇಳ್ತಾಳಲ್ರಿ. ಅದೇ ಘಟನೆಯಲ್ಲಿ ಮೇಜರ್ ವಿಭೂತಿ ಶಂಕರ್ ದೊಂಡಿಯಾಲ್ ಹುತಾತ್ಮರಾಗ್ತಾರೆ. ಮದುವೆಯಾಗಿ ಹತ್ತೇ ಹತ್ತು ತಿಂಗಳಾಗಿತ್ತು. ಮದುವೆಯಾಗಿ ಹತ್ತೇ ಹತ್ತು ತಿಂಗಳಾಗಿತ್ತು. ಹೆಂಡತಿಗೆ ಹೇಳ್ತಿದ್ರಂತೆ, ಯಾವತ್ತಾದ್ರೂ ನನ್ನ ಯೂನಿಫಾರ್ಮ್ ನಲ್ಲಿ ಸತ್ತೋಗ್ಬಿಟ್ರೆ ನನ್ನ ಯೂನಿಫಾರ್ಮ್ ಅನ್ನ ನೀನೇ ಹಾಕ್ಬೇಕು ಅಂತ ಹೆಂಡತಿಗೆ ಹೇಳ್ತಿದ್ರಂತೆ. ಅದೇ ಘಟನೆ ಅವ್ರ ಮನೆಯಲ್ಲಿ ನಡೆಯುತ್ತೆ. ವೈರಿಗಳನ್ನು ಕೂವಿಂಗ್ ಮಾಡ್ತಿರ್ಬೇಕಾದ್ರೆ ಮೇಜರ್ ವಿಭೂತಿ ಶಂಕರ್ ದೊಂಡಿಯಾಲ್ ಹುತಾತ್ಮರಾಗ್ತಾರೆ. ದೇಹ ಅವ್ರ ಮನೆ ಮುಂದೆ ಬಂದಿತ್ತು. ಹೆಂಡತಿ ಹೇಳ್ತಾರಂತೆ ನಿಖಿತಾ ದೊಂಡಿಯಾಲ್, ರೀ ನಿಮಗ್ ಕೊಟ್ಟಂತೆ ಮಾತಂತೆ ನೀವು ಬಿಟ್ಟಂತ ಯೂನಿಫಾರ್ಮ್ ಅಲ್ಲಿ ನಾನೇ ಹಾಕ್ತೀನಿ ಕಣ್ರಿ ಅಂತ ಹೇಳಿದಂತೆ. ಇದು ಒಂದೂವರೆ ವರ್ಷದ ಹಿಂದೆ ಒಂದೂವರೆ ವರ್ಷದ ಹಿಂದೆ ಗಂಡ ಬಿಟ್ಟಂತ ಯೂನಿಫಾರ್ಮ್ ಅನ್ನ ತಾನೇ ಹಾಕೊಂಡು ಕ್ಯಾಪ್ಟನ್ ಆಗಿ ನಿಯುಕ್ತಿಯಾಗಿ ದೇಶ ಸೇವೆಗೆ ಹೋಗ್ತಾರಲ್ರಿ. ಈ ಘಟನೆಗಳು ನೋಡ್ಲಿಕ್ಕೆ ಸಿಗೋದು ಸೈನಿಕರ ಮನೆಗಳಲ್ಲಿ ಮಾತ್ರ ತಾನೆ, ರಾಜಕಾರಣಿಗಳ ಮನೆಯಲ್ಲಿ ನೋಡ್ಲಿಕ್ಕೆ ಸಿಗೋದಿಲ್ಲ. ಅಪ್ಪ ಬಿಟ್ಟಂತ ಯೂನಿಫಾರ್ಮ್ ಅಪ್ಪ ಬಿಟ್ಟಂತ ಖಾದಿಯನ್ನು ಬಹಳ ಸುಲಭವಾಗಿ ಹಾಕ್ಬೋದು, ಅವ್ರ ಮನೆಯವ್ರು ಬಹಳ ಸುಲಭವಾಗಿ ಹಾಕ್ಬೋದು, ಅವ್ರ ಕುಟುಂಬ ಸದಸ್ಯರು ಬಹಳ ಸುಲಭವಾಗಿ ಹಾಕ್ಬೋದು. ಆದ್ರೆ ಆ ಯೂನಿಫಾರ್ಮ್ ಅನ್ನು ಹಾಕ್ಬೇಕಾಗಿದ್ರೆ ಮೈದಾನದಲ್ಲಿ ಓಡ್ಲೇಬೇಕು, ಶ್ರಮ ಹಾಕ್ಲೇಬೇಕು. ಅಂದಾಗ ಮಾತ್ರ ಆ ಯೂನಿಫಾರ್ಮ್ ಅನ್ನು ಹಾಕುವಂತ ತಾಕತ್ತು ಬರುತ್ತೆ. ಮೊನ್ನೆ ಮೊನ್ನೆ ಅಗ್ನಿವೀರಿಗೆ ಅಗ್ನಿವೀರಿಗೆ ಹೋದಂತ ಹುಡುಗನ ಮನೆಗೆ ಹೋಗಿದ್ವಿ. ಅಗ್ನಿವೀರ್ ಸೆಲೆಕ್ಟ್ ಆಗಿ ಹೋದಂತ ಹುಡುಗನ ಮನೆಗೆ ಹೋಗಿದ್ವಿ. ಆ ಹುಡುಗನ ತಾಯಿ ಹೇಳ್ತಿದ್ಲು, ದಿನನಿತ್ಯ ಬೆಳಿಗ್ಗೆ ಐದು ಗಂಟೆಗೆ ನನ್ನ ಮಗ ಹಾಸಿಗೆಯಲ್ಲೇ ಇರ್ತಿರ್ಲಿಲ್ಲ ಸರ್ ಅಂತ ಹೇಳಿದ್ಲು. ದಿನನಿತ್ಯ ಎಸ್ ಆರ್ ಮೈದಾನಕ್ಕೆ ಹೋಗ್ತಿದ್ಲು. ಅದೆಷ್ಟೋ ಜನರಿಗೆ ಬದುಕು ಕೊಟ್ಟಂತ ಗ್ರೌಂಡ್ ಇದು, ಅದೆಷ್ಟೋ ಜನರಿಗೆ ಜೀವನಕ್ಕೆ ಶಕ್ತಿಯಾಗಿ ನಿಂತದ್ದು ಈ ಗ್ರೌಂಡ್. ಆ ಗ್ರೌಂಡ್ ನಲ್ಲಿ ಇತ್ಕೊಂಡು ನಾವು ದಿನನಿತ್ಯ ಶಾಲೆ ಕಲಿತೀವಲ್ಲ, ನಾವು ಪುಣ್ಯವಂತರ್ತಾನೆ, ನಾವು ಭಾಗ್ಯವಂತರ್ತಾನೆ. ಆ ಹುಡುಗನ ತಾಯಿ ಹೇಳ್ತಿದ್ಲು, ಹುಡುಗನ ತಾಯಿ ಹೇಳ್ದಂತೆ ಹೇಳ್ದಂತೆ, ಅಲ್ಲಪ್ಪ ಬೇರೆ ಯಾವ್ದಾದ್ರು ಇಲಾಖೆಗಳಿಗೆ ಹೋಗ್ಬಿಡು ಅಂತಂದಾಗ ಆ ಹುಡುಗ ಹೇಳ್ತಾನಲ್ಲ, ಅಮ್ಮ ನಾನು ಹಾಕೋದಾದ್ರೆ ಯೂನಿಫಾರ್ಮ್ ಅನ್ನೇ ಹಾಕ್ತೀನಿ, ಇಲ್ಲದೆ ಇದ್ರೆ ನಿನ್ನ ಜೊತೆಗೆ ತಕ್ಕಡಿ ಹಿಡ್ಕೊಂಡು ಮಂಗಳವಾರ ಸಂತೆಯಲ್ಲಿಯೋ ಅಥವಾ ಶನಿವಾರ ಪೇಟೆಯಲ್ಲಿಯೋ ಸೋಮವಾರ ಪೇಟೆಯಲ್ಲಿಯೋ ನಿನ್ನ ಜೊತೆಗೆ ತಕ್ಕಡಿ ಹಿಡ್ಕೊಂಡು ವ್ಯಾಪಾರ ಮಾಡ್ಲಿಕ್ಕೆ ಬರ್ತೀನಿ ಹೊರತಾಗಿ ಅಮ್ಮ ನಾನು ಯೂನಿಫಾರ್ಮ್ ಬಿಟ್ಟು ಮತ್ತೇನು ಹಾಕೋದಿಲ್ಲ ಅಂತ ಹುಡುಗ ಮೊನ್ನೆ ಮೊನ್ನೆ ಯೂನಿಫಾರ್ಮ್ ಹಾಕೊಂಡು ಇವತ್ತು ಸಿಯಾಚಿನ್ಗೆ ಹೋಗಿದ್ದಾನೆ. ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಸೂರಜ್ ಬಾನ್ ಅಂತಕ್ಕಂಥ ಒಬ್ಬ ಯೋಧ ಹುತಾತ್ಮನಾಗ್ತಾರೆ. ಇಪ್ಪತ್ತೊಂದು ವರ್ಷ ಹುಡುಗನಿಗೆ ಹುತಾತ್ಮನಾಗ್ತಿರ್ಬೇಕಾದ್ರೆ ವೈರಿಗಳ ಗುಂಡೇಟನ್ನು ತಿಂದು ದೇಹ ಮನೆ ಮುಂದೆ ಬಂದಿತ್ತು. ಅವ್ರ ಅಪ್ಪ ಹೇಳ್ತಾರಂತೆ, ಸೂರಜ್ ಬಾನ್ ಅಪ್ಪ ತಂದಂತ ಅಧಿಕಾರಿಗಳಿಗೆ, ಬಾಡಿ ಅಂತಂದಂತ ಅಧಿಕಾರಿಗಳಿಗೆ ಹೇಳ್ತಾರಂತೆ, ದಯವಿಟ್ಟು ಒಂದ್ಸರಿ.